ಮಿತ್ರರೇ ನಮಸ್ಕಾರ. ರಾತ್ರಿ ನಿದ್ರೆಯ ಸಮಯದಲ್ಲಿ ನಾವು ಕಾಣುವ ಪ್ರತಿಯೊಂದು ಕನಸಿನಲ್ಲೂ ಒಂದು ಸಂದೇಶ ಅಡಗಿದೆ ಎಂದು ನಿಮಗೆ ಗೊತ್ತೇ? ಕೆಲವೊಮ್ಮೆ ಕತ್ತಲೆಯ ಮಧ್ಯೆ ಒಬ್ಬರು ದೀಪ ಹಿಡಿದಂತೆ ಕಾಣುತ್ತಾರೆ. ಅದು ಕೇವಲ ಬೆಳಕಲ್ಲ, ಅದು ಆತ್ಮದ ಕಿರು ಸಂದೇಶ. ಆದರೆ ಕನಸಿನಲ್ಲಿ ದೀಪ ಕಾಣುವುದು ಏನನ್ನು ಸೂಚಿಸುತ್ತದೆ? ಅದು ಶುಭವೇ ಅಥವಾ ಎಚ್ಚರಿಕೆಯ ಸಂದೇಶವೇ? ಶಕುನಶಾಸ್ತ್ರದ ದೃಷ್ಟಿಯಲ್ಲಿ ಶಕುನಶಾಸ್ತ್ರದ ಪ್ರಕಾರ ದೀಪ ಎಂದರೆ ಜೀವನದ ಬೆಳಕು. ಯಾರು ಕನಸಿನಲ್ಲಿ ದೀಪವನ್ನು ಕಾಣುತ್ತಾರೋ ಅವರ ಜೀವನದಲ್ಲಿ ಕತ್ತಲೆಯ ನಂತರ ಬೆಳಕಿನ ಕಾಲ ಬರುವ ಸೂಚನೆ ಎಂದು ಹೇಳಲಾಗಿದೆ. ದೀಪ ಬೆಳಗುತ್ತಿರುವ ಕನಸು ಹೊಸ ಅವಕಾಶಗಳು, ಆತ್ಮಶುದ್ಧಿ ಮತ್ತು ಪಾಪ ನಿವಾರಣೆಯ ಸಂಕೇತ. ದೀಪ ಆರಿದರೆ ತಾತ್ಕಾಲಿಕ ವಿಫಲತೆ ಅಥವಾ ದಿಕ್ಕು ತಪ್ಪುವ ಸಂದರ್ಭವಾಗಿದೆ. ವಿಭಿನ್ನ ಸಂದರ್ಭಗಳ ಅರ್ಥ. ಕನಸಿನಲ್ಲಿ ದೀಪ ಬೆಳಗುತ್ತಿರುವುದು ಶುಭ ಕಾಲಕ್ಕೆ ಆರಂಭ. ದೀಪ ಆರಿಸುತ್ತಿರುವುದು ನಂಬಿಕೆಯ ಕಳೆತ ಅಥವಾ ಆತ್ಮಸಂಶಯ. ಯಾರಾದರೂ ದೀಪ ಹಚ್ಚುತ್ತಿರುವುದು ಹೊಸ ಸಹಾಯ ಅಥವಾ ಮಾರ್ಗದರ್ಶನ ಸಿಗಲಿದೆ. ದೀಪದ ಬೆಳಕು ಬಹಳ ಹೊಳೆಯುತ್ತಿರುವುದು ಭವಿಷ್ಯದಲ್ಲಿ ಪ್ರಖ್ಯಾತಿ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆ. ವೈಜ್ಞಾನಿಕ ವಿವರಣೆ. ವಿಜ್ಞಾನದ ಪ್ರಕಾರ ನಮ್ಮ ಮೆದುಳು ಕನಸಿನ ಮೂಲಕ ನಮ್ಮ ಮನೋಸ್ಥಿತಿಯನ್ನು ಪ್ರದರ್ಶಿಸುತ್ತದೆ. ದೀಪವು ಅರ್ಥಾತ್ ನ್ಯೂರೋಲಾಜಿಕಲ್ ಹೋಪ್ ಸಿಗ್ನಲ್, ಅಂದರೆ ಮನಸ್ಸು ಕತ್ತಲೆಯಲ್ಲಿದ್ದಾಗ ಆಸೆಯ ಸಂಕೇತವಾಗಿ ದೀಪವನ್ನು ತೋರಿಸುತ್ತದೆ. ಸೈಕಾಲಜಿಸ್ಟ್ಗಳು ಹೇಳುವಂತೆ ದೀಪದ ಕನಸು ಡಿಪ್ರೆಷನ್ ಅಥವಾ ಕನ್ಫ್ಯೂಷನ್ನಿಂದ ಹೊರಬರಲು ನಿಮ್ಮ ಅಂತರಂಗ ನಿಮಗೆ ಹಾದಿ ತೋರಿಸುತ್ತಿದೆ. ಧಾರ್ಮಿಕ ಅರ್ಥ. ಹಿಂದೂ ಧರ್ಮದಲ್ಲಿ ದೀಪವು ಜ್ಞಾನ, ಶಾಂತಿ ಮತ್ತು ದೇವರ ಉಪಸ್ಥಿತಿಯ ಸಂಕೇತವಾಗಿದೆ. ಅದಕ್ಕಾಗಿ ದೇವರ ಆರಾಧನೆಗಿಂತ ಮೊದಲು ದೀಪ ಹಚ್ಚುತ್ತಾರೆ. ಕನಸಿನಲ್ಲಿ ದೀಪ ಕಾಣುವುದು ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂಬ ಸೂಚನೆಯಾಗಿದೆ. ಉಪನಿಷತ್ತುಗಳ ಪ್ರಕಾರ ತಮಸೋಮ ಜ್ಯೋತಿರ್ಗಮಯ ಅಂದರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ನನ್ನನ್ನು ಕೊಂಡೊಯ್ಯು. ಇದೇ ಕನಸಿನ ಮೂಲ ಅರ್ಥವೂ ಆಗಿದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಅಂಜಲಿ ಮತ್ತು ದೀಪದ ಕನಸು. ಒಮ್ಮೆ ಅಂಜಲಿ ಎಂಬ ಯುವತಿ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚಿದಂತಾಗಿ ನೋವಿನಿಂದ ತುಂಬಿ ನಿದ್ದೆಗೆ ಜಾರುತ್ತಾಳೆ. ರಾತ್ರಿಯ ಒಳಗೆ ಒಂದು ವಿಚಿತ್ರ ಕನಸು ಬರುತ್ತದೆ. ಸಂಪೂರ್ಣ ಕತ್ತಲೆ, ಆದರೆ ದೂರದಲ್ಲಿ ಒಂದು ಸಣ್ಣ ದೀಪ ಹೊಳೆಯುತ್ತಿದೆ. ಅವಳು ಆ ದೀಪದ ಕಡೆ ನಡೆದು ಹೋಗುತ್ತಿದ್ದಂತೆ ಬೆಳಕು ಹೆಚ್ಚು ಹೊಳೆಯುತ್ತದೆ. ಅವಳ ಮನಸ್ಸು ಹಗುರಾಗುತ್ತದೆ. ಅಲ್ಲಿ ಒಂದು ಧ್ವನಿ ಕೇಳಿಸುತ್ತದೆ, ಬೆಳಕು ನಿನ್ನೊಳಗೆ ಇದೆ, ಹುಡುಕುವ ಧೈರ್ಯ ನಿನ್ನದೇ. ಬೆಳಗ್ಗೆ ಎದ್ದಾಗ ಅವಳು ಹೊಸ ಉತ್ಸಾಹದಿಂದ ಬದುಕನ್ನು ಪುನಃ ಆರಂಭಿಸುತ್ತಾಳೆ. ಕೆಲ ದಿನಗಳಲ್ಲಿ ಕೆಲಸ ಸಿಗುತ್ತದೆ, ಮನೆ ಶಾಂತಿ ತುಂಬುತ್ತದೆ. ಅಂಜಲಿ ನಂತರ ಹೇಳುತ್ತಾಳೆ, ಆ ಕನಸಿನ ದೀಪವೇ ನನ್ನ ಜೀವನ ಬದಲಿಸಿದ ಬೆಳಕಾಗಿದೆ. ಈ ಕಥೆಯು ನಮಗೆ ಸಂದೇಶವನ್ನು ಏನು ಕೊಡುತ್ತದೆ ಎಂದರೆ, ದೀಪದ ಕನಸು ಎಂದರೆ ದೇವರ ಅಥವಾ ನಿಮ್ಮ ಅಂತರಂಗದ ಒಂದು ಸಂದೇಶವಾಗಿದೆ. ನಿನ್ನೊಳಗಿನ ಬೆಳಕನ್ನು ಮರೆಯಬೇಡ, ಯಾವಾಗ ಜೀವನ ಕತ್ತಲೆಯಂತಾಗುತ್ತದೋ ಆಗ ಮನಸ್ಸು ದೀಪದ ಕನಸು ಮೂಲಕ ನಿನ್ನ ಆಸೆಯನ್ನು ಮತ್ತೆ ನೆನಪಿಸುತ್ತದೆ. ಈ ಕನಸು ಮನಸ್ಸಿನ ಹೋಪ್ ರೆಸ್ಟೋರೇಷನ್ ಪ್ರೊಸೆಸ್ ಆಗಿದೆ. ನಮ್ಮ ಮನಸ್ಸು ನಿರಾಶೆಯಿಂದ ಬೆಳಕಿನ ಕಡೆಗೆ ಹೋಗುವ ಪ್ರಯತ್ನ ಮಾಡುತ್ತದೆ. ಆಧ್ಯಾತ್ಮಿಕವಾಗಿ ಅದು ನಿಮ್ಮ ಆತ್ಮದ ಶುದ್ಧೀಕರಣದ ಕ್ಷಣವಾಗಿದೆ. ಆದ್ದರಿಂದ ನೀವು ಕನಸಿನಲ್ಲಿ ದೀಪವನ್ನು ನೋಡಿದ್ದರೆ ಅದು ದೇವರ ಅಥವಾ ವಿಶ್ವದ ಒಂದು ಶಾಂತ ಸಂದೇಶವೆಂದು ತಿಳಿಯಿರಿ. ನಿನ್ನೊಳಗೆ ಬೆಳಕಿದೆ, ಅದನ್ನು ಹಚ್ಚಿ ಹಿಡಿದುಕೋ. ಕತ್ತಲೆ ಎಷ್ಟು ಗಾಢವಾದರೂ ಒಮ್ಮೆ ದೀಪ ಸಾಕು ಜೀವನವನ್ನು ಬೆಳಗಿಸಲು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.